ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಚಿಂತಕ ನಾಗೇಶ್ ಕಾಲೂರು ಅವರಿಂದ.
ಕಾಲ ಕೆಟ್ಟೋಯ್ತು, ಮಳೆ ಇಲ್ಲ, ಎಲ್ಲಿ ನೋಡಿದರೂ ಅದೇ ಮಾತು. ಹಾಗಾದರೆ ನಿಜಕ್ಕೂ ಕಾಲ ಕೆಟ್ಟೋಗಿದೆಯಾ? ಸೂರ್ಯ ತನ್ನ ಪಾಡಿಗೆ ತಾನು ಬೆಳಕು ಕೊಡ್ತಾನೇ ಇದ್ದಾನೆ. ಹಗಲು ರಾತ್ರಿಗಳು ನಿಯಮಿತವಾಗಿ ಆಗ್ತಾನೇ ಇದೆ. ಗಾಳಿ ಅದರ ಪಾಡಿಗದು ಬೀಸ್ತಾನೇ ಇರುತ್ತೆ. ಆದರೆ ಕಾಲ ಕೆಟ್ಟೋಗಿದ್ದಾದರೂ ಎಲ್ಲಿ? ಭಗವದ್ಗೀತೆಯ ಕರ್ಮಯೋಗದಲ್ಲಿ ಒಂದು ಶ್ಲೋಕ ಇದೆ. ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯ ದನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞಃ ಕರ್ಮ ಸಮುದ್ಭವ. ಅಂದರೆ ಎಲ್ಲ ಪ್ರಾಣಿಗಳು ಅನ್ನದಿಂದಲೇ ಜೀವ ಉಳಿಸಿಕೊಳ್ಳುತ್ತವೆ. ಅನ್ನದ ಉತ್ಪತ್ತಿ ಮಳೆಯಿಂದ ಆಗುತ್ತದೆ, ಮಳೆಯು ಯಜ್ಞದಿಂದ ಆಗುತ್ತದೆ, ಯಜ್ಞವು ವಿಹಿತವಾದ ಕರ್ಮಗಳಿಂದ ಆಗುತ್ತದೆ. ತತ್ವಜ್ಞಾನ ಮಾತ್ರವಲ್ಲ, ವಿಜ್ಞಾನ ಕೂಡ ಇದನ್ನೇ ಪ್ರತಿಪಾದಿಸುತ್ತದೆ. ಸೂರ್ಯನ ಬೆಳಕಿನಿಂದ ಸಸ್ಯಗಳು ಆಹಾರ ಉತ್ಪಾದನೆ ಮಾಡುತ್ತವೆ. ಆ ಸಸ್ಯಗಳು ತಮ್ಮ ಬೇರುಗಳ ಮೂಲಕ ಹಿಡಿದಿಟ್ಟ ನೀರು ಅಂತರ್ಜಲವಾಗಿ ಶೇಖರಣೆ ಆಗುತ್ತದೆ. ನೀರಾವಿ ಮೋಡವಾಗಿ ಮಳೆಯಾಗುತ್ತದೆ. ಮತ್ತೆ ಈ ಕ್ರಿಯೆ ಪುನರಾವರ್ತನೆಯಾಗುತ್ತಾ ಆಹಾರ ಸರಪಳಿ ಮುಂದುವರಿಯುತ್ತದೆ. ಅದೆಲ್ಲ ಸರಿ, ಮಳೆ ಯಜ್ಞದಿಂದ ಆಗುತ್ತದೆ ಅಂದರೆ ಏನರ್ಥ? ಯಜ್ಞ ಎಂದರೆ ಇಲ್ಲಿ ಕೇವಲ ಹೋಮ ಹವನ ಎಂದರ್ಥವಲ್ಲ. ಮನುಷ್ಯರಾದ ನಮಗೆಲ್ಲರಿಗೂ ಈ ಪ್ರಕೃತಿಯಲ್ಲಿ ಒಂದು ವಿಹಿತವಾದ ಕರ್ಮ ಅಂದರೆ ಕರ್ತವ್ಯವಿದೆ. ಹೌದು, ಈ ಪ್ರಕೃತಿಯಲ್ಲಿ ನಾವು ಬದುಕಿ ಬಾಳಬೇಕಾದರೆ ನಮ್ಮ ಕರ್ತವ್ಯವನ್ನು ಮಾತ್ರ ನಾವು ಮಾಡಲೇಬೇಕು. ನಮಗೆಲ್ಲ ತಿಳಿದಿರುವಂತೆ ಮರಗಿಡಗಳು ಇಲ್ಲದೆ ಹೇಗೆ ತಾನೇ ಮಳೆಯಾದೀತು, ಹೇಗೆ ತಾನೇ ಅಂತರ್ಜಲ ವೃದ್ಧಿಯಾದೀತು? ನಮ್ಮ ಬದುಕು ಮತ್ತು ಈ ಪ್ರಕೃತಿ ಒಂದಕ್ಕೊಂದು ಪೂರಕವಾಗಿದೆ. ಈ ಪ್ರಕೃತಿಯ ಮಕ್ಕಳಾದ ನಾವು ಅದರ ಶೋಷಣೆ ಮಾಡುತ್ತಿರುವುದರ ಫಲವಾಗಿ ಇಂದು ಬರಗಾಲದ ಹೊಸ್ತಿಲಲ್ಲಿದ್ದೇವೆ. ಇಂದು ಎಲ್ಲರಿಗೂ ದೇಹಶ್ರಮವಿಲ್ಲದ ಸುಖ ಬೇಕು. ನಮ್ಮ ಐಷಾರಾಮಿ ಜೀವನಕ್ಕಾಗಿ ಅರಣ್ಯನಾಶ ಮಾಡುತ್ತಲೇ ಇದ್ದೇವೆ. ಹೀಗಿರುತ್ತಾ ಇವೆಲ್ಲ ವಿಹಿತ ಕರ್ಮ ಹೇಗಾದೀತು? ಪ್ರಕೃತಿಯನ್ನು ಮರುಪೂರಣ ಮಾಡುವುದೇ ನಿಜವಾದ ಯಜ್ಞ. ಆದರೆ ನಾವು ಮಾಡುತ್ತಿರುವುದು ತದ್ವಿರುದ್ಧ ಕ್ರಿಯೆ. ಪರಿಣಾಮ ನಮ್ಮ ಪ್ರಕೃತಿ ನಿಯಮದ ಮೇಲೆ ಏರುಪೇರುಗಳಾಗುತ್ತಿದೆ. ಅಂದಿನ ಕಾಲದಲ್ಲಿ ಸಾವಯವ ಪದ್ಧತಿಯಲ್ಲಿ ರೈತರು ವಿಷಮುಕ್ತ ಆಹಾರ ಬೆಳೆಯುತ್ತಿದ್ದರು. ಇದ್ದಿದ್ದರಲ್ಲಿ ಸಂತೃಪ್ತರಾಗಿದ್ದರೂ ಕೂಡ ಅದೊಂದು ಜೀವನ ವಿಧಾನವಾಗಿತ್ತು. ಆದರೆ ಇಂದಿನ ಯುಗಧರ್ಮವೇ ಬೇರೆ. ಅಂದು ಮಣ್ಣು ಕೇವಲ ಮಣ್ಣಾಗಿರದೆ ಭೂಮಿ ತಾಯಿ ಎಂದೇ ಕರೆಸಿಕೊಳ್ಳುತ್ತಿತ್ತು. ಇಂದು ಅದೊಂದು ವ್ಯಾಪಾರದ ಸರಕು. ಕಡಿಮೆ ಜಮೀನಿನಲ್ಲಿ ಹೆಚ್ಚು ಆದಾಯ ಹೊಂದುವ ಧಾವಂತ ಮಣ್ಣಿನ ಫಲವತ್ತತೆಗೆ ಧಕ್ಕೆಯಾಗಿದೆ. ಹೆಚ್ಚು ಬೆಳೆ ಬೆಳೆಯುವ ದುರಾಸೆಯಲ್ಲಿ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ, ಕಳೆನಾಶಕಗಳು ಮಣ್ಣಿನ ಸ್ಥಿತಿಸ್ಥಾಪಕ ಗುಣವನ್ನೇ ಆಪೋಷಣ ಪಡೆಯುತ್ತಿವೆ. ಜಮೀನುಗಳು ಕೃಷಿಯೇತರ ಚಟುವಟಿಕೆಗಳಿಗೆ ಮಾರಾಟವಾಗುತ್ತಿದೆ. ಬೆಳೆ ಬೆಳೆದು ಲಾಭ ಗಳಿಸುವುದಕ್ಕಿಂತ ಆ ಜಮೀನನ್ನು ಮಾರಾಟ ಮಾಡಿದರೆ ಹೆಚ್ಚು ಆದಾಯ ಕೈ ಸೇರುತ್ತದೆಂಬ ದುರಾಸೆ ಗರಿಗೆದರುತ್ತಿದೆ. ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕಥೆಯಂತಾಗಿದೆ. ಹಾಗಂತ ಬೆಳೆಗಾರರಿಗೂ ಪೂರಕ ವಾತಾವರಣ ಇಲ್ಲ. ಅರಣ್ಯ ನಾಶದ ಪರಿಣಾಮ ವನ್ಯಜೀವಿಗಳು ನಾಡಿಗೆ ಲಗ್ಗೆ ಇಡುತ್ತಿವೆ. ಅವುಗಳ ವಾಸಸ್ಥಳವನ್ನು ಆಕ್ರಮಿಸಿಕೊಂಡ ನಾವು ಆ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುತ್ತೇವೆ. ಹಕ್ಕು ಜವಾಬ್ದಾರಿಗಳ ಕುರಿತು ಮಾತನಾಡುತ್ತೇವೆ, ಕರ್ತವ್ಯದ ಕುರಿತಾಗಿ ಮಾತನಾಡುವುದಿಲ್ಲ. ಈ ಪ್ರಕೃತಿ ನಮಗೆ ಎಲ್ಲವನ್ನೂ ಕೊಟ್ಟಿದೆ. ಗಾಳಿ, ನೀರು, ಬೆಳಕು, ಮಣ್ಣು ಎಲ್ಲವೂ ಪ್ರಕೃತಿಯದೇ ಕೊಡುಗೆ. ಶುದ್ಧ ಗಾಳಿ ಬೇಕಾದರೆ ಮರಗಿಡಗಳನ್ನು ಸಂರಕ್ಷಿಸಬೇಕು ಎಂಬ ಕರ್ತವ್ಯವೇ ವಿಹಿತ ಕರ್ಮ. ಮಣ್ಣಿನ ಫಲವತ್ತತೆಗೆ ಹಾನಿ ಮಾಡಬಾರದು, ಬದಲಾಗಿ ಫಲವತ್ತತೆಯನ್ನು ಕಾಯ್ದುಕೊಳ್ಳಲು ಬೇಕಾದ ಹೊಣೆಗಾರಿಕೆಯನ್ನು ಅರಿತಿರಬೇಕಾದದ್ದು ನಮ್ಮ ಜವಾಬ್ದಾರಿ. ರೈತ ಕಷ್ಟಪಟ್ಟು ಬೆಳೆದ ಒಂದೊಂದು ಕಾಳು ಧಾನ್ಯ ಕೂಡ ಆತನ ಬೆವರಿನ ಫಲದಿಂದಾಗಿಯೇ ಬೆಳೆದಿದೆ. ಆ ಒಂದೊಂದು ಅಗುಳು ಅನ್ನಕ್ಕೂ ಕೃತಜ್ಞರಾಗಿರಬೇಕಾದದ್ದು ನಮ್ಮೆಲ್ಲರ ವಿಹಿತ ಕರ್ಮ ಅಥವಾ ಕರ್ತವ್ಯ. ಕರ್ತವ್ಯಹೀನರಾದವರಿಗೆ ಹೇಗೆ ತಾನೇ ಹಕ್ಕು ದೊರೆತೀತು? ಮಳೆ ಬರಲಿ ಎಂದು ದೇವರಿಗೆ ಕೈ ಮುಗಿದ ಮಾತ್ರಕ್ಕೆ ನಮ್ಮ ಕರ್ತವ್ಯ ಮುಗಿಯುವುದಿಲ್ಲ. ಮೋಡ ದಟ್ಟೈಸಲು ಪ್ರಾಕೃತಿಕವಾಗಿ ಏನು ಮಾಡಬೇಕೋ ಅದನ್ನೂ ಮಾಡಲೇಬೇಕು. ಕಾಳು ಚೆಲ್ಲಿದ ಮಾತ್ರಕ್ಕೆ ಅನ್ನ ಹುಟ್ಟುವುದಿಲ್ಲ. ಅದಕ್ಕೇನೇನು ಬೇಕೋ ಅದೆಲ್ಲವನ್ನೂ ಮಾಡಬೇಕು. ಇದನ್ನೇ ಕರ್ಮಯಜ್ಞ ಅಂದಿದ್ದಾರೆ ಹಿರಿಯರು. ಎಲ್ಲವನ್ನೂ ಮರುಪೂರಣ ಮಾಡುವುದೇ ವಿಹಿತ ಕರ್ಮ. ಈ ಪ್ರಾಕೃತಿಕ ಯಜ್ಞಕ್ಕೆ ಸರಿಯಾದ ಫಲ ಇದ್ದೇ ಇದೆ.
ಇದುವರೆಗೆ ಚಿಂತಕ ನಾಗೇಶ್ ಕಾಲೂರು ಅವರು ಪ್ರಸ್ತುತಪಡಿಸಿದ ಚಿಂತನ ಆಲಿಸಿದಿರಿ. ಇದು ಮಡಿಕೇರಿ ಆಕಾಶವಾಣಿ ಕೇಂದ್ರದ ಕೊಡುಗೆ.